ಭಕ್ತಾದಿಗಳಿಗೆ ನಮಸ್ಕಾರಗಳು ಇವತ್ತಿನ ದಿನ ಗುರುಪೂರ್ಣಿಮೆಯ ಆರ್ಥಿಕ ಶುಭಾಶಯಗಳನ್ನು ನನಗೆ ಇವತ್ತು ಸಿದ್ದನಕೊಳ್ಳ ಮಠಕ್ಕೆ ನಾನು ಪ್ರಪ್ರಥಮ ಬಾರಿಗೆ ಆಗಮಿಸ್ತಾ ಇದ್ದೀನಿ ಈ ಅಂದ ಒಂದು ಅಪಘಾತದ ನಂತರ ಯಾರೂ ಆತಂಕಗೊಳ್ಳೋ ಅವಶ್ಯಕತೆ ಇಲ್ಲ ಹೀಗಾಗಿ ಇನ್ನೂ ಒಂದು ಮೂರು ತಿಂಗಳ ರೆಸ್ಟ್ ಹೇಳಿದರೆ ಆದರೂ ನಾನು ಅಮಾಸಿಕ ಬರ್ತೀನಿ ನಾನು ಪ್ರತಿ ಅಮಾಸಿಗೆ ಎಲ್ಲರೂ ಬಂದು ನಮಗೆ ಆಶೀರ್ವಾದ ಮಾಡಬೇಕು ಯಾಕಂದ್ರೆ ನಾನು ಆಶೀರ್ವಾದ ಮಾಡೋ ಯಾಕಂದ್ರೆ ಭಕ್ತರಲ್ಲಿ ದೇವರನ್ನು ಕಾಣುವಂಥ ಮಠ ಯಾವುದಾದ್ರು ಇದ್ದರೆ ಅದು ರಾಜ್ಯದಲ್ಲಿ ಇಡೀ ಸಿದ್ಧನ ಕೊಳ್ಳ ಮಠ ಮಾತ್ರ ಹೀಗಾಗಿ ನಮಗೆಲ್ಲ ನೀವು ಶುಭ ಹಾರೈಸಿ ಆಶೀರ್ವದಿಸಿ ಈ ಮಠ ಉನ್ನತ ಮಟ್ಟಕ್ಕೆ ಬೆಳೆಸ್ರಿ ಈ ಮಠ ಇಡೀ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಯವ್ರು ಯಾರಾದರೂ ಇದ್ದರೆ ಅದು ಸಿದ್ಧನ ಕೊಳ್ಳ ಮಠದ ಭಕ್ತರು ಇವತ್ತು ನಾವು ಏನೇ ಸಾಧನೆ ಮಾಡಿದರೂ ಕೂಡ ನಾನು ನಾವು ಮಾಡಿಲ್ಲ ಭಕ್ತರು ಮಾಡಿದ್ದಾರೆ ಅವರ ಹೆಸರಿನ ಮೇಲೆ ನಾವು ಬದುಕ್ತಾ ಇದ್ದೀವಿ ಹೇಳಿ ಮುಂದೆ ಯಾರೂ ಆತಂಕಗಳ ಅವಶ್ಯಕತೆ ಇಲ್ಲ ಮುಂದೆ ಉನ್ನತ ಮಟ್ಟಕ್ಕೆ ಈ ಮಠವನ್ನು ಒಯ್ಯೋಣ ಎಲ್ಲರೂ ಕೈ ನೀವು ಕೈ ಜೋಡಿಸಿದ್ರೆ ಮಾತ್ರ ಈ ಮಠ ಉದ್ದಾರಾಗಲ್ಲ ಇಲ್ಲಾಂದ್ರೆ ಆಗಲ್ಲ ನಾವು ಏನಾದರೂ ಇವತ್ತು ದಿನಮಾನದಲ್ಲಿ ಏನಾದರೂ ಗಳಿಸಿ ಚಿತ್ರನ ಕಳಿಸಿದ್ವಿ ಹೀಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಇದ್ದಕ್ಕೆ ನಾನು ಓದಿಬೋದು ಓದ್ಕೊಂಡು ಬಂದಿದ್ದೀನಿ ಅಷ್ಟಿ ಪ್ರತಿ ವರ್ಷ ಎಲ್ಲರೂ ಮೊದಲನೇ ಒಂದು ಹ್ಯಾಂಗೆ ನಡ್ಕೊಂಡು ಹ್ಯಾಂಗೆ ಈ ಮಟ್ಟಕ್ಕೆ ನಡ್ಕೊಂಡು ಹೋಗಿ ಅಂತೇಳಿ ಶುಭಾರಾಯಿಸ್ತಾ ಇದ್ದೀವಿ ಚೈಲಿಂಜ್ ಆಯ್ತಾನೆ